ಶ್ರೀಗಂಧ ಶ್ರೀಗಂಧ ಒಂದು ಸುವಾಸಿತ ಮರ. ಸಸ್ಯಶಾಸ್ತ್ರದ ಪ್ರಕಾರ ಶ್ರೀಗಂಧ ಸ್ಯಾಂಟಲಮ್ ಎಂಬ ವಂಶಕ್ಕೆ ಸೇರಿದ ಒಂದು ಮರ. ಇದರ ತಳಿಗಳು ನೇಪಾಳ, ದಕ್ಷಿಣ ಭಾರತ, ಶ್ರೀಲಂಕಾ, ದಕ್ಷಿಣ ಶಾಂತಸಾಗರ, ಆಸ್ಟ್ರೇಲಿಯಾಗಳಲ್ಲಿ ಕಂಡುಬರುತ್ತೆ. ಪ್ರಮುಖವಾಗಿ ಸುವಾಸನಾ ದ್ರವ್ಯ, ಊದಿನ ಕಡ್ಡಿ ಮತ್ತು ಕೆತ್ತನೆಯ ಕೆಲಸಗಳಲ್ಲಿ ಶ್ರೀಗಂಧವನ್ನು ಬಳಸ್ತಾರೆ. ಭಾರತದ ಕೆಲ ದೇವಾಲಯಗಳು ಶ್ರೀಗಂಧದಿಂದಲೇ ಮಾಡಲ್ಪಟ್ಟಿದ್ದು ಹಲವು ಶತಮಾನಗಳವರೆಗೆ ತಮ್ಮ ಸುವಾಸನೆಯನ್ನು ಉಳಿಸಿಕೊಳ್ಳುತ್ತೆ. ಏಷ್ಯಾದಲ್ಲಿ, ಅದರಲ್ಲೂ ವಿಶೇಷವಾಗಿ ಭಾರತದಲ್ಲಿ ಶ್ರೀಗಂಧದ ಮರದಿಂದ ನಗಗಳ ಪೆಟ್ಟಿಗೆ ಅಂದರೆ ದುಡ್ಡಿನ ಪೆಟ್ಟಿಗೆ ಮತ್ತು ಸೂಕ್ಷ್ಮ ಕುಸುರಿ ಕೆತ್ತನೆಯುಳ್ಳ ಅಲಂಕಾರಿಕ ವಸ್ತುಗಳನ್ನು ತಯಾರಿಸ್ತಾರೆ. ಸಾಮಾನ್ಯವಾಗಿ ಶ್ರೀಗಂಧದ ಮರ ಕೆಂಪು, ಬಿಳಿ ಬಣ್ಣದ ಕಾಂಡಗಳನ್ನು ಹೊಂದಿರುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಉಪಯೋಗಗಳು ಮತ್ತು ಅದರ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ಶ್ರೀಗಂಧವನ್ನು ವ್ಯಾಪಕವಾಗಿ ಹಲವು ರೂಪದಲ್ಲಿ ಬಳಸ್ತಾರೆ. ತೇಯ್ದು ಚಂದನವಾಗಿ, ಊದುಕಡ್ಡಿಗಳಲ್ಲಿ ಚಂದನ ಮಿಶ್ರಿತ ಜಲವಾಗಿ, ನೊಸಲಿಗೆ ತಿಲಕವಾಗಿ ಪೂಜಾ ಪುನಸ್ಕಾರಗಳಲ್ಲಿ ಬಳಸ್ತಾರೆ. ದೇವರ ಮೂರ್ತಿಗಳಿಗೆ, ಶಿವಲಿಂಗಕ್ಕೆ ಅಭಿಷೇಕದ ತರುವಾಯ ಚಂದನದ ಲೇಪನವನ್ನು ಅರ್ಪಿಸೋದು ಸಂಪ್ರದಾಯ. ಇದೆಲ್ಲ ಹಿಂದೂಗಳಿಗೆ ಗೊತ್ತಿರುವ ವಿಷಯನೇ. ಬೌದ್ಧ ಧರ್ಮದಲ್ಲಿ ಶ್ರೀಗಂಧವು ಪದ್ಮಗುಂಪಿಗೆ ಸೇರಿದ್ದಾಗಿದ್ದು ಬೋಧಿಸತ್ವ ಅಮಿತಾಭನನ್ನು ಸೂಚಿಸುತ್ತೆ. ಶ್ರೀಗಂಧದ ಸುವಾಸನೆಯು ಮಾನವನ ಆಸೆ ಆಕಾಂಕ್ಷೆಗಳನ್ನು ಮಾರ್ಪಡಿಸಿ ಧ್ಯಾನ ನಿರತನಾಗಿರುವಂತೆ ಬುದ್ಧಿಯನ್ನು ಚುರುಕಾಗಿರಿಸುತ್ತೆ. ಬುದ್ಧನಿಗೆ ಸಮರ್ಪಿಸುವ ಗಂಧದ ಕಡ್ಡಿಗಳಲ್ಲಿ ಶ್ರೀಗಂಧದ ಪಾತ್ರ ಪ್ರಮುಖವಾಗಿರುತ್ತೆ. ಧಾರ್ಮಿಕ ಮತ್ತು ಇತರ ಸಮಾರಂಭಗಳಲ್ಲಿ ಶ್ರೀಗಂಧ ಮತ್ತು ಅಗರ್ ಮರಗಳಿಂದ ತಯಾರಾದ ಸುವಾಸನೆಯ ಮತ್ತು ಧೂಪದ ವಸ್ತುಗಳ ಬಳಕೆ ಜಪಾನ್ ಮತ್ತು ಚೀನಾಗಳಲ್ಲೂ ಬಲು ಜನಪ್ರಿಯವಾಗಿದೆ. ಸ್ನೇಹಿತರೆ, ಈ ಶ್ರೀಗಂಧವನ್ನು ಔಷಧಿಗಳಲ್ಲೂ ಬಳಕೆ ಮಾಡ್ತಾರೆ. ಅತ್ಯಂತ ಶುದ್ಧ ರೂಪದಲ್ಲಿರುವ ಶ್ರೀಗಂಧದ ತೈಲವನ್ನು ಆಯುರ್ವೇದ ಚಿಕಿತ್ಸೆಗಳಲ್ಲಿ ಉದ್ವೇಗ ಶಮನ ಮಾಡಲು ಉಪಯೋಗಿಸ್ತಾರೆ. ಶ್ರೀಗಂಧದ ತೈಲವು ಶರೀರದ ಒಳಗೆ ಮತ್ತು ಹೊರಭಾಗದಲ್ಲಿ ನಂಜು ನಿರೋಧಕವಾಗಿ ಬಳಸಲ್ಪಡುತ್ತೆ. ಶ್ರೀಗಂಧದ ತೈಲದ ಮುಖ್ಯ ಅಂಗವಾದ ಬೀಟಾಸನಾಟಲ್ ಎಂಬ ನಂಜನ್ನುಂಟು ಮಾಡುವ ಸೂಕ್ಷ್ಮಜೀವಿಗಳನ್ನು ವಿರೋಧಿಸುವ ಗುಣವನ್ನು ಹೊಂದಿದೆ. ವಾಸನಾ ಚಿಕಿತ್ಸೆ ಮತ್ತು ಸುಗಂಧ ಸಾಬೂನುಗಳ ತಯಾರಿಕೆಯಲ್ಲಿಯೂ ಶ್ರೀಗಂಧವನ್ನು ಉಪಯೋಗಿಸ್ತಾರೆ. ಶ್ರೀಗಂಧದ ತೈಲವು ಚರ್ಮದ ಸೌಂದರ್ಯವನ್ನು ಹೆಚ್ಚಿಸುವ ಗುಣವನ್ನು ಸಹ ಹೊಂದಿದೆ. ಸ್ನೇಹಿತರೆ, ಶ್ರೀಗಂಧದ ಎಣ್ಣೆ ಬ್ಯಾಕ್ಟೀರಿಯಾ ವಿರೋಧಿ, ಉರಿಯೂತದ ಗುಣಲಕ್ಷಣಗಳನ್ನು ಕೂಡಿದೆ. ಶ್ರೀಗಂಧದ ಎಣ್ಣೆ ಕೂದಲು ಉದುರುವಿಕೆ ಮತ್ತು ತಲೆಹೊಟ್ಟು ಮುಂತಾದ ಕೂದಲಿನ ಸಮಸ್ಯೆಗಳಿಗೂ ಚಿಕಿತ್ಸೆಯನ್ನು ನೀಡುತ್ತೆ. ಶ್ರೀಗಂಧದ ಎಣ್ಣೆ ಬಳಸೋದ್ರಿಂದ ಕೂದಲು ಮೃದು ಮತ್ತು ಆರೋಗ್ಯಕರವಾಗಿರುತ್ತೆ. ಸೌಂದರ್ಯ ವೃದ್ಧಿಗೆ ಬಳಸುವ ನೈಸರ್ಗಿಕ ವಸ್ತುಗಳಲ್ಲಿ ಶ್ರೀಗಂಧ ಕೂಡ ಒಂದು. ಕೆಲವರು ಗಂಧದ ಪುಡಿಯನ್ನು ಬಳಸಿದ್ರೆ ಇನ್ನು ಕೆಲವರು ಗಂಧದ ಎಣ್ಣೆಯನ್ನು ಬಳಸ್ತಾರೆ. ನಂಜು ನಿರೋಧಕ ತೈಲವು ಸೌಮ್ಯವಾದ ಮಣ್ಣಿನಲ್ಲಿ ಪರಿಮಳವನ್ನು ಹೊಂದಿರುತ್ತೆ. ನಿಮ್ಮ ಸೌಂದರ್ಯಕ್ಕೆ ಮಾತ್ರವಲ್ಲ, ದೇಹದ ಆರೋಗ್ಯಕ್ಕೂ ಕೂಡ ಬಹಳನೇ ಒಳ್ಳೆಯದು. ಶ್ರೀಗಂಧದ ಎಣ್ಣೆ ವಿಶ್ರಾಂತಿ ಮತ್ತು ಶಾಂತಗೊಳಿಸುವ ಗುಣಲಕ್ಷಣಗಳಿಗೆ ಹೆಸರುವಾಸಿ. ಗಂಧದ ಪರಿಮಳ ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡಿ ಭಾವನೆಗಳನ್ನು ಕೂಡ ನಿಯಂತ್ರಣದಲ್ಲಿಡುತ್ತೆ. ಆತಂಕ, ಖಿನ್ನತೆಯ ಲಕ್ಷ ಲಕ್ಷಣಗಳನ್ನು ಕಡಿಮೆ ಮಾಡುತ್ತೆ. ಸುವಾಸನೆಯಿಂದ ಉತ್ತಮ ನಿದ್ರೆ ಕೂಡ ಬರುತ್ತೆ. ಸ್ನೇಹಿತರೆ, ಶ್ರೀಗಂಧ ಚರ್ಮಕ್ಕೆ ತುಂಬಾನೇ ಒಳ್ಳೆಯದು. ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿರುವ ಗಂಧ ಎಣ್ಣೆಯು ನಿಮ್ಮ ಚರ್ಮದ ಆರೋಗ್ಯವನ್ನು ಉತ್ತೇಜಿಸುತ್ತೆ, ಚರ್ಮವನ್ನು ಆರೋಗ್ಯಕರವಾಗಿ ಹೊಳೆಯುವಂತೆ ಮಾಡುತ್ತೆ. ದೇಹದಿಂದ ಫ್ರೀ ರಾಡಿಕಲ್ಗಳನ್ನು ತೆಗೆದುಹಾಕಿ ಆಕ್ಸಿಡೇಟಿವ್ ಹಾನಿಯನ್ನು ಕಡಿಮೆ ಮಾಡುತ್ತೆ. ಗಂಧದ ಎಣ್ಣೆಯಲ್ಲಿ ಉರಿಯೂತದ ಗುಣಲಕ್ಷಣಗಳನ್ನು ಕಡಿಮೆ ಮಾಡುವ ಅಂಶವಿದೆ. ಚರ್ಮವನ್ನು ಮೊಡವೆಗಳಿಂದ ಶಮನಗೊಳಿಸಿ ಕಲೆಗಳು, ಸುಕ್ಕುಗಳು ರಹಿತವಾಗಿ ಮಾಡುತ್ತೆ. ವಯಸ್ಸಾದ ಚಿಹ್ನೆಗಳನ್ನು ತಡೆಯುತ್ತೆ. ಚರ್ಮದ ಟ್ಯಾನಿಂಗ್ ಕೂಡ ಇದರಿಂದ ಕಡಿಮೆಯಾಗುತ್ತೆ. ಸ್ನೇಹಿತರೆ, ನೀವೇನಾದರೂ ಚರ್ಮ ಸುಕ್ಕುಗಟ್ಟಿದ್ದರೆ ಪ್ರತಿನಿತ್ಯ ಶ್ರೀಗಂಧದ ಎಣ್ಣೆಯನ್ನು ಬಳಸೋದ್ರಿಂದ ಅತ್ಯುತ್ತಮ ಫಲವನ್ನು ನೀವು ನೋಡಬಹುದು. ಇನ್ನು ಗಂಧದ ಎಣ್ಣೆ ಹಲ್ಲಿನ ಬಾಯಿಯ ಕುಳಿಯನ್ನು ಕೂಡ ವಾಸಿ ಮಾಡುತ್ತೆ. ಹಲ್ಲಿನ ಬಾಯಿಯಲ್ಲಿ ಉಂಟಾಗುವ ಕುಳಿಯನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆಯಲು ಸಹಾಯ ಮಾಡುತ್ತೆ. ನಿಮ್ಮ ಹಲ್ಲಿನ ಆರೋಗ್ಯವನ್ನು ಉತ್ತಮಗೊಳಿಸುತ್ತೆ. ಬಾಯಿಯನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತೆ. ರಕ್ತಸ್ರಾವ, ಒಸಡುಗಳು, ಬಾಯಿಯಲ್ಲಿ ಸಣ್ಣ ಗಾಯಗಳನ್ನು ಗುಣಪಡಿಸುತ್ತೆ. ನಿಮ್ಮ ಒಸಡುಗಳನ್ನು ಸಹ ಬಲಪಡಿಸುತ್ತೆ. ಜೀರ್ಣಾಂಗ ವ್ಯೂಹದ ಸ್ರವಿಸುವಿಕೆಯನ್ನು ಸುಧಾರಿಸುತ್ತೆ. ಲಾಲಾರಸವನ್ನು ಸುಧಾರಿಸಲು ಕೂಡ ನಿಮಗೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಅನೇಕ ಉಪಯೋಗಗಳನ್ನು ಹೊಂದಿರುವ ಶ್ರೀಗಂಧದ ಎಣ್ಣೆಯಲ್ಲಿರುವ ಹೈಪೋಟೆನ್ಸಿವ್ ಏಜೆಂಟ್ ನಿಮ್ಮ ಸಿಸ್ಟೋಲಿಕ್ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹೃದಯ ರಕ್ತನಾಳದ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡುತ್ತೆ. ರಕ್ತದೊತ್ತಡದ ಮಟ್ಟವನ್ನು ಕಡಿಮೆ ಮಾಡುತ್ತೆ. ನಿಮ್ಮ ರಕ್ತದೊತ್ತಡವನ್ನು ನಿಯಂತ್ರಿಸಲು ನೀವು ಎಡಿಬಲ್ ಶ್ರೀಗಂಧದ ಎಣ್ಣೆಯನ್ನು ಹಾಲಿನಲ್ಲಿ ಬೆರೆಸಿ ನಿಯಮಿತವಾಗಿ ಕುಡಿಯಬಹುದು. ಶ್ರೀಗಂಧದ ಎಣ್ಣೆ ಬ್ಯಾಕ್ಟೀರಿಯಾ ವಿರೋಧಿಯಾಗಿದ್ದು, ಗಂಧದ ಎಣ್ಣೆಯನ್ನು ಬಳಸೋದ್ರಿಂದ ಕೂದಲು ಹೊಳೆಯುವುದು, ತಲೆಹೊಟ್ಟು ನಿವಾರಣೆ, ಕೂದಲು ಬೆಳೆಯುವುದು ಇಷ್ಟೆಲ್ಲ ಅನುಕೂಲಗಳನ್ನು ಪಡೆಯಬಹುದು. ಇಷ್ಟೇ ಅಲ್ಲದೆ ಶ್ರೀಗಂಧವನ್ನು ಸುಗಂಧ ದ್ರವ್ಯವಾಗಿಯೇ ಬಳಸ್ತಾರೆ. ಅಲಂಕಾರಿಕ ಪ್ರಿಯರಾದ ನಾವು ಇಂದು ಅತ್ಯಂತ ದುಬಾರಿ ಬೆಲೆಯನ್ನು ಕೊಟ್ಟು ಸುಗಂಧ ದ್ರವ್ಯಗಳನ್ನು ಬಳಸ್ತೀವಿ. ಶ್ರೀಗಂಧದ ಸುಗಂಧ ದ್ರವ್ಯ ಅತ್ಯುತ್ತಮವಾದ ಸುಗಂಧ ದ್ರವ್ಯವಾಗಿದ್ದು, ಆರೋಗ್ಯಕ್ಕೂ ಕೂಡ ಉತ್ತಮವಾಗಿರುತ್ತೆ. ಇದು ಎಲೆಗಳ ಮೂಲಕ ತಂಪನ್ನು ಬಿಡುಗಡೆ ಮಾಡಿ ಸಾಮಾನ್ಯವಾಗಿ ಶ್ರೀಗಂಧದ ಮರಗಳು ಬೆಳೆಯುವ ಸ್ಥಳಗಳಲ್ಲಿ ಹೆಚ್ಚಾಗಿ ಮಳೆಯನ್ನು ಉಂಟು ಮಾಡುವಂತೆ ಮಾಡುತ್ತೆ. ಭಾರತ ಮತ್ತು ಇಂಡೋನೇಷ್ಯಾದಲ್ಲಿ ಶ್ರೀಗಂಧ ಮರವನ್ನು ಹೆಚ್ಚಾಗಿ ಬಳಸ್ತಾರೆ. ಎಂಟರಿಂದ ಹನ್ನೆರಡು ಮೀಟರ್ ಎತ್ತರ, ಎರಡೂವರೆ ಮೀಟರ್ ಸುತ್ತಳತೆಯಲ್ಲಿ ಬೆಳೆಯುತ್ತೆ. ತೊಗಟೆ ನಯವಾದ ಮತ್ತು ಬೂದು ಕಂದು ಹಾಗೂ ಸಣ್ಣ ಹೂವುಗಳು ಅನೇಕ ಸಣ್ಣ ಕಾಂಡಗಳನ್ನು ಹೊಂದಿರುತ್ತೆ. ಸ್ನೇಹಿತರೆ, ಶ್ರೀಗಂಧವು ಮರದ ಕೇಂದ್ರ ಭಾಗವಾಗಿದ್ದು ಈ ಗಂಧದಿಂದ ತೆಗೆದ ಎಣ್ಣೆಯನ್ನು ಈಸ್ಟ್ ಇಂಡಿಯನ್ ಶ್ರೀಗಂಧದ ಎಣ್ಣೆ ಅಂತಾನೆ ಕರೀತಾರೆ. ಇದನ್ನು ವಿವಿಧ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಗೆ ಬಳಸ್ತಾರೆ. ಈ ಮರವನ್ನು ಗಂಧದ ಮರವನ್ನು ಕುಟ್ಟಿ ಪುಡಿ ಮಾಡಿ ಗಂಧದ ಪೌಡರನ್ನು ಬಳಸಬಹುದು. ಮಧುಮೇಹಿಗಳು ನೆಲ್ಲಿಕಾಯಿ ರಸದೊಂದಿಗೆ ಸ್ವಲ್ಪ ಶ್ರೀಗಂಧವನ್ನು ಬೆರೆಸಿ ಪ್ರತಿದಿನ ಸೇವಿಸೋದ್ರಿಂದ ಮಧುಮೇಹ ಸಮಸ್ಯೆ ದೂರವಾಗುತ್ತೆ. ಶ್ರೀಗಂಧವನ್ನು ಗೋರಂಟಿ ಬೀಜಗಳೊಂದಿಗೆ ಬೆರೆಸಿ ಮನೆಯಲ್ಲಿ ಧೂಪದ್ರವ್ಯವನ್ನು ಹಾಕಿದರೆ ಮನೆಗೆ ಪರಿಮಳಯುಕ್ತ ತಂಗಾಳಿಯನ್ನು ನೀಡುತ್ತೆ. ಪಾರ್ಶ್ವವಾಯು, ಸಂಧಿವಾತದಂತಹ ಕಾಯಿಲೆಗಳಿಗೆ ಗಂಧದ ಎಣ್ಣೆಯ ಆಂತರಿಕ ಔಷಧಿಯಾಗಿ ಉಪಯುಕ್ತ ಮಾಡ್ತಾರೆ. ಗಂಧವು ನಮಗೆ ಅನೇಕ ರೀತಿಯ ಪ್ರಯೋಜನವನ್ನು ಉಂಟು ಮಾಡುತ್ತೆ, ನಮ್ಮ ದೇಹವನ್ನು ಸುಧಾರಿಸುತ್ತೆ. ಇನ್ನು ಗಂಧದಿಂದ ಪಾನೀಯಗಳಲ್ಲೂ ನಾವು ಪ್ರಯೋಜನವನ್ನು ಪಡೆಯಬಹುದು. ಗಂಧದ ಚಹಾವು ಯಕೃತ್ತು ಮತ್ತು ಪಿತ್ತಕೋಶದ ಸಮಸ್ಯೆಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತೆ. ಗಂಧದ ಚಹಾವನ್ನು ಸೇವಿಸೋದ್ರಿಂದ ಮಾನಸಿಕ ಆರೋಗ್ಯ ಸಮಸ್ಯೆ ಸುಧಾರಿಸುತ್ತೆ. ಗಂಧದ ಎಣ್ಣೆ ಚರ್ಮಕ್ಕೆ ಅನೇಕ ಪ್ರಯೋಜನವನ್ನು ಉಂಟು ಮಾಡುತ್ತೆ. ಗಂಧದ ಎಣ್ಣೆಯನ್ನು ಮುಖಕ್ಕೆ ಹಚ್ಚೋದ್ರಿಂದ ಚರ್ಮದ ಕೋಶಗಳನ್ನು ಉತ್ತಮಗೊಳಿಸುತ್ತೆ. ಇದು ಶ್ರೀಗಂಧದ ಕುರಿತಾಗಿರುವಂತಹ ಮಾಹಿತಿ. ಶ್ರೀಗಂಧವನ್ನು ನಾವು ಪ್ರತಿನಿತ್ಯ ಬಳಸೋದ್ರಿಂದ ಚರ್ಮಕ್ಕೆ ಸಂಬಂಧಿಸಿದ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಬಹುದು ಹಾಗೂ ಮನುಷ್ಯನಲ್ಲಿ ಉಂಟಾಗುವಂಥ ಕೆಲವೊಂದು ಕಾಯಿಲೆಗಳಿಗೂ ಕೂಡ ಶ್ರೀಗಂಧ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡುತ್ತೆ. ಸ್ನೇಹಿತರೆ, ನೀವು ಕೂಡ ಗಂಧದ ಮಹತ್ವವನ್ನು ತಿಳಿದುಕೊಂಡು ಪ್ರತಿನಿತ್ಯ ಜೀವನದಲ್ಲಿ ಗಂಧವನ್ನು ಬಳಸಿಕೊಳ್ಳಿ. ಇದು ಶ್ರೀಗಂಧದ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.